ಎಲ್ರಿಗೂ ನಮಸ್ಕಾರ. ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಕೊನೆಯ ಗುರುವಾರ, ಡಿಸೇಂಬರ್ ಇಪ್ಪತ್ತಾರು. ಇವತ್ತು ತುಂಬ ಮುಖ್ಯವಾದ ದಿನ. ಏನಂದರೆ ಇವತ್ತು ಸಫಲ ಏಕಾದಶಿ ದಿನಾಚರಣೆ. ಈ ದಿನ ನಾವು ವಿಷ್ಣು ದೇವರಿಗೆ ಹಲವು ಬಗೆಯ ಹಣ್ಣುಗಳನ್ನು ಇಕ್ಕಿ ಪೂಜೆ ಮಾಡಿ ಇವತ್ತು ಉಪವಾಸ ಮಾಡೋದ್ರಿಂದ ನಾವು ಜನ್ಮ ಜನ್ಮದಲ್ಲಿ ಮಾಡಿದ ಕರ್ಮಗಳು, ಪಾಪಗಳು, ದೋಷಗಳು ಏನೇ ಇದ್ದರೂ ಬಗೆಹರಿತವೆ. ನಮ್ಮನೆಯಲ್ಲಿ ಜಾಸ್ತಿ ಏನು ಹಣ್ಣಿರಲಿಲ್ಲ, ಬಾಳೆಹಣ್ಣು ಮತ್ತು ಸೇಬಿಟ್ಟಿದ್ದೀನಿ. ಏನೇ ಆಗಲಿ ಜೀವನದಲ್ಲಿ ನಾವು ನೆಮ್ಮದಿಯಿಂದ ಇರಬೇಕು ಅಂದರೆ ಆ ಭಗವಂತ ನಮ್ಮ ಕೈ ಹಿಡಿಬೇಕು. ಮನೆಯಲ್ಲಿ ಎಷ್ಟೇ ಕೆಟ್ಟ ಯೋಚನೆಗಳಿದ್ದರೂ ಆ ಭಗವಂತನ ಮೇಲೆ ಭಾರ ಹಾಕಬೇಕು. ದೇವರು ನಮಗೆ ಅದೇ ಬೇಕು ಇದೇ ಬೇಕು ಅಂತ ಏನೂ ಕೇಳೋದಿಲ್ಲ. ನಮ್ಮ ಮನೆಯಲ್ಲಿ ಏನಿರುತ್ತೋ ಅದರಲ್ಲೇ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗೋ ಥರ ಪೂಜೆ ಮಾಡಿದ್ರೆ ಭಗವಂತ ನಿಜವಾಗ್ಲೂ ಇಷ್ಟಪಡ್ತಾನೆ. ಜೀವನದಲ್ಲಿ ಎಲ್ಲ ನಮ್ಮನ್ನು ಕೈ ಬಿಟ್ಟು ಅಂತ ಕಣ್ಣೀರು ಹಾಕೊಂಡು ಕೂತ್ಕೋಬಾರ್ದು. ಯಾಕಂದರೆ ನಮಗೋಸ್ಕರ ಅಲ್ದಿರು ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಅಪ್ಪ ಅಮ್ಮಂದಿರಿಗೋಸ್ಕರನಾದರೂ ನಾವು ಆರೋಗ್ಯವಾಗಿ ಸಂತೋಷವಾಗಿ ಇರಬೇಕು. ಇವತ್ತು ಸಫಲ ಏಕಾದಶಿ ಆದ್ದರಿಂದ ನಾನು ಉಪವಾಸ ಮಾಡ್ತಾಯಿದ್ದೀನಿ. ನಾನು ಕೆಲ್ಸಕ್ಕೆ ಬೇರೆ ಹೋಗಬೇಕು, ಅದರಿಂದ ಒನ್ ಟೈಮ್ಗೆ ಅವಲಕ್ಕಿ ತಗೊಂಡಿದ್ದೀನಿ. ದೇವರಿಗೆ ತುಪ್ಪದ ಬತ್ತಿನೇ ಹಚ್ಚಬೇಕು, ಪಂಚಾಮೃತ ಅಭಿಷೇಕನೇ ಮಾಡಿಸ್ಬೇಕು ಅಂತ ಏನಿಲ್ಲ. ಮನಸ್ಸಿಗೆ ಇಷ್ಟ ಆಗೋ ಥರ, ಆ ಭಗವಂತನಿಗೆ ಇಷ್ಟ ಆಗೋ ಥರ ಇದ್ದರೆ ಸಾಕು. ಬೇರೆಯವ್ರನ್ನ ಮೆಚ್ಚಿಸೋಂಥ ಕೆಲಸ ದಯವಿಟ್ಟು ಮಾಡೋಕ್ಕೆ ಹೋಗಬೇಡ್ರಿ. ಇವತ್ತು ಸಫಲ ಏಕಾದಶಿ ಆದ್ದರಿಂದ ಹೆಸರಲ್ಲೇ ಇರೋ ಹಾಗೆ ಫಲ ಅಂದರೆ ಹಣ್ಣುಗಳನ್ನು ಯಾರಾದರೂ ಹಸಿವು ಅಂತ ಬಂದವ್ರಿಗೆ ದಯವಿಟ್ಟು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ಸಹಾಯ ಮಾಡಿರಿ. ಹಾಗೆ ಬರಿಗೈಯಲ್ಲಿ ಮಾತ್ರ ಕಳಿಸ್ಬೇಡಿ. ಯಾಕೆಂದರೆ ಎಷ್ಟೋ ಜನಕ್ಕೆ ತಿನ್ನೋಕೆ ಅನ್ನನೇ ಇರಲ್ಲ, ಇನ್ನು ಕೆಲವರಿಗೆ ಅನ್ನ ಇದ್ದರೂ ತಿನ್ನೋಕ್ಕೆ ಆಗಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಇರ್ತಾರೆ. ಹಸ್ದವ್ರ್ಗೆ ಅನ್ನ ಹಾಕೋದ್ರಿಂದನ ಯಾವುದೇ ಕೆಟ್ಟದಾಗಲ್ಲ ನಮಗೆ.
ಹಿರಿಯರೊಂದು ಮಾತು ಹೇಳ್ತಾರೆ, ಗೊಬ್ಬರ ಹಾಕಿದ್ದ ಹೊಲ ಹಾಳಾಗಲ್ಲ, ಅನ್ನ ಹಾಕಿದ ಮನೆ ಕೆಡೋದಿಲ್ಲ ಅಂತ. ನಮ್ಮ ಕೈಲಿ ಏನು ಯಾರಿಗೂ ಸಹಾಯ ಮಾಡೋಕ್ಕಾಗದೇ ಇದ್ದರೂ ಹಸಿವು ಅಂತ ನಮ್ಮ ಮುಂದೆ ಕೈ ಚಾಚೋರ್ಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಅದರಷ್ಟು ಪುಣ್ಯದ ಕೆಲಸ ಯಾವುದೂ ಇಲ್ಲ. ಇವತ್ತು ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಕೊನೆಯ ಗುರುವಾರ. ಇವತ್ತು ತುಂಬ ವಿಶೇಷವಾದ ದಿನ. ವಿಷ್ಣುವನಿಗೆ ಮತ್ತು ಲಕ್ಷ್ಮಿಗೆ ತುಂಬ ಪ್ರಿಯವಾದ ದಿನ. ಹಾಗೆ ನಮ್ಮ ರಾಯರ ಸ್ಮರಣೆಯಿಂದ ಎಲ್ಲರೂ ಧನ್ಯರಾಗೋಣ. ಯಾರೆಲ್ಲ ಇನ್ನು ನಮ್ಮ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಕೆಲಸಕ್ಕೆ ಟೈಮ್ ಆಯಿತು. ನಾವು ಕೆಲಸ ಮಾಡಿದ್ರೆ ಜೀವನ. ಎಲ್ಲರಿಗೂ ಧನ್ಯವಾದಗಳು.